ನೀನಿತ್ತ ಪ್ರೀತಿ, ನೀ ಕೊಟ್ಟ ಪ್ರೇಮ, ಮರೆಯಾಲಿ ಎಂಗೆ ಗೌರಮ್ಮ, ನಿನ್ನ ನಾವು ಮರೆಯಾಲಿ ಎಂಗೆ ಗೌರಮ್ಮ. ನೀನಿತ್ತ ಪ್ರೀತಿ, ನೀ ಕೊಟ್ಟ ಪ್ರೇಮ, ಮರೆಯಾಲಿ ಎಂಗೆ ಗೌರಮ್ಮ, ನಿನ್ನ ನಾವು ಮರೆಯಾಲಿ ಎಂಗೇಳಮ್ಮ. ನೀನಿತ್ತ ಪ್ರೀತಿ. ಹುಟ್ಟಿದ ಮನೆ ಕೀರ್ತಿ, ಮೆಟ್ಟಿದ ಮನೆ ಜ್ಯೋತಿ, ಹುಟ್ಟಿದ ಮನೆ ಕೀರ್ತಿ ಗೌರವ, ಮೆಟ್ಟಿದ ಮನೆ ಜ್ಯೋತಿ. ಸಣ್ಣೈದೆ ಗೌಡನ ಮನೆಯ ಕೀರ್ತಿ, ಸಣ್ಣೈದೆ ಗೌಡನ ಮನೆಯ ಕೀರ್ತಿ, ನೀನಿಲ್ಲವಲ್ಲೆ ತಾಯಿ ಗೌರಮ್ಮ, ನೀನಿಲ್ಲವಲ್ಲೆ ತಾಯಿ. ನೀನಿತ್ತ ಪ್ರೀತಿ, ನೀ ಕೊಟ್ಟ ಪ್ರೇಮ, ಮರೆಯಾಲಿ ಎಂಗೇಳುವ ಗೌರಮ್ಮ, ಮರೆಯಾಲಿ ಎಂಗೇಳುವ. ಅತ್ತಾರೆ ನಿನ್ನ ಮಕ್ಕಳು ಕಣ್ಣೀರ ಒರೆಸಿದ್ದೆ, ಅತ್ತಾರೆ ನಿನ್ನ ಮಕ್ಕಳು ಗೌರವ ಕಣ್ಣೀರ ಒರೆಸಿದ್ದೆ. ಸಿಹಿ ತಿಂಡಿ ಕೊಟ್ಟು ಮುದ್ದಾಡಿ ಮಕ್ಕಳ, ಸಿಹಿ ತಿಂಡಿ ಕೊಟ್ಟು ಮುದ್ದಾಡಿ ಮಕ್ಕಳ, ನೀನು ಬೆಳೆಸಿದೆಯೋ ತಾಯಿ, ಬೆಳೆಸಿದೆ ಕಾಣುವ. ನೀನಿತ್ತ ಪ್ರೀತಿ, ನೀ ಕೊಟ್ಟ ಪ್ರೇಮ, ಮರೆಯಾಲಿ ಎಂಗೇಳುವ ಗೌರವ, ಮರೆಯಾಲಿ ಎಂಗೇಳುವ.
ನಮ್ಮ ಮನೆಯ ದೇವತೆ ಇನ್ನಿಲ್ಲವಲ್ಲೋ ಶಿವನೇ, ನಮ್ಮ ಮನೆಯ ದೇವತೆಯೋ ಇಲ್ಲವಲ್ಲೋ ನನ್ನ ಶಿವನೇ. ಎತ್ತವ್ವ ನೀನು ಮಣ್ಣ ಸೇರಿದೆಯ, ಎತ್ತವ್ವ ನೀನು ಮಣ್ಣ ಸೇರಿದೆಯ, ಮರೆಯಾಲಿ ಎಂಗೇಳುವ ಗೌರವ, ಮರೆಯಾಲಿ ಎಂಗೇಳುವ. ನೀನಿತ್ತ ಪ್ರೀತಿ ನೀ ಕೊಟ್ಟ ಪ್ರೇಮ ಮರೆಯಾಲಿ ಎಂಗೇಳುವ ಗೌರವ, ಮರೆಯಾಲಿ ಎಂಗೇಳುವ. ನೂರಾರು ನೋವಿದ್ದರು ನಗನಗತ ನೀನಿದ್ದೆ, ಎದೆ ಒಳಗೆ ನೋವಿದ್ದರು ಗೌರವ ನಗನಗತ ನೀನಿದ್ದೆ. ನಮ್ಮ ಮನೆಯ ದೇವತೆ ಗೃಹಲಕ್ಷ್ಮಿ ನೀನು, ನಮ್ಮ ಮನೆಯ ದೇವತೆ ಗೃಹಲಕ್ಷ್ಮಿ ನೀನು, ತೊರೆದೆಯ ಈ ದೇಹವ ಅವ್ವ, ತೊರೆದವ್ವ ಈ ದೇಹವ. ನೀನಿತ್ತ ಪ್ರೀತಿ ನೀ ಕೊಟ್ಟ ಪ್ರೇಮ ಮರೆಯಾಲಿ ಎಂಗೇಳವ್ವ ಗೌರವ, ಮರೆಯಾಲಿ ಎಂಗೇಳವ್ವ ಗೌರಮ್ಮ, ಗೌರಮ್ಮ, ಗೌರಮ್ಮ.
ಏನು ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಬುಯ್ಯನದೊಡ್ಡಿ ಗ್ರಾಮದ ಸಣ್ಣೈದೇಗೌಡರ ಮನೆಯ ನಂದಾದೀಪ ಗೌರಮ್ಮ ಇವತ್ತು ನಮ್ಮ ಕಣ್ಣು ಮುಂದಿಲ್ಲ. ಎಷ್ಟು ವಯಸ್ಸಾಗಿದ್ರೂ ಮಕ್ಕಳು ತಾಯಿ ಪಾಲಿಗೆ ಮುದ್ದಿನ ಮಕ್ಕಳೇ. ತಾಯಿಗೆ 90 ವರ್ಷ ವಯಸ್ಸಾಗಿರ್ತದೆ, ಮಗನಿಗೆ 60 ವರ್ಷ ವಯಸ್ಸು ಏನು ಕಮ್ಮಿ ಅಲ್ಲ. ಮಗ ಅಲಗೂರ್ಗೆ ಹೋಗಿದ್ ಬರ್ತೀನಿ ಅಂತ ಹೋದ್ರೆ ಆ ಮುದುಕಮ್ಮ ಕುಂತುತ್ತವೆ ತವಕ ಪಟ್ಟು ಬಿಡ್ತಾಳೆ. ನಮ್ಮ ಮೈದ ಇನ್ನೂ ಬರ್ಲಿಲ್ವಲ್ಲ, ನನ್ನ ಮಗ ಇನ್ನೂ ಬರ್ಲಿಲ್ವಲ್ಲ ಅಂತ ಆ ಮುದುಕಮ್ಮ 20 ಸಲ ಕೇಳ್ತಾಳೆ, ನಮ್ಮ ಮೈದ ಅಲಗೂರ್ಗೆ ಹೋದ ಯಾಕಿನ್ನೂ ಬರ್ಲಿಲ್ಲ, ನನ್ನ ಮಗ ಅಲಗೂರ್ಗೆ ಹೋದ ಯಾಕಿನ್ನೂ ಬರ್ಲಿಲ್ಲ ಅಂತ. ಸೊಸೆ ಬೈತಾಳೆ, ಏನ್ ನಿನ್ ಮಗ ಎಳೆ ಮಗುವಲ್ಲ ಎಳ್ಕೊಂಡೋದಾರೆ ಯಾರಾದ್ರೂ, ಅದ್ ಯಾಕಂಗಾಡಿ ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು ಅಂತ. ಸೊಸೆಗನ್ನಿಸ್ತದೆ ನಮ್ಮ ಯಜಮಾನ ವಯಸ್ಸಾಗದೆ ಅಂತ. ಆದ್ರೆ ಅವಳಿಗೆ ಅವಳ ಮಗನ ಮೇಲೆ ಅವಳಿಗೂ ಅಷ್ಟೇ ಮಮಕಾರ. ಅದಕ್ಕೆ ಎಷ್ಟು ವಯಸ್ಸಾಗಿದ್ರೂ ತಾಯಿ ಜೀವ ತೋರುವಷ್ಟು ವಾತ್ಸಲ್ಯ, ಪ್ರೀತಿ, ಮಮತೆಯನ್ನ ಈ ಜಗತ್ತಿನ ಯಾವ ಜೀವ ಮತ್ತೊಂದು ಜೀವಕ್ಕೆ ತೋರ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪ್ರಾಣಿಗಳಾದ್ರೂ ವಾತ್ಸಲ್ಯ ತೋರ್ತವೆ ಮರಿಗಳ ಬಗ್ಗೆ. ಇನ್ನು ಮನುಷ್ಯ ಜ್ಞಾನವಂತ, ಅದಕ್ಕಿನ್ನ ಮಿಗಿಲು. ಅದಕ್ಕೆ ಒಬ್ಬ ಕವಿ ಬರೀತಾನೆ, ಅಮ್ಮಾನ ಎದೆಯಾಲು ಮೊದಲು ಬೊಗಸೆ ನೀರಂತೂ ಅದಕ್ಕಿಂತ ಮಿಗಿಲು ಅಂತ. ನಾವು ಪಾನ ಮಾಡಿದ ಮೊದಲು ತಾಯಿ ಸ್ತನ್ಯ ಪಾನ ಮಾಡ್ತೀವಿ ನಾವೆಲ್ಲ. ನೂರಾರು ನೋವುಗಳನ್ನು ಸಹಿಸಿ ಮಕ್ಕಳನ್ನು ಪಡೆದು ಎದೆಯ ದೇಹದ ನೆತ್ತರ ಬಸಿದು ಎದೆ ಹಾಲನ್ನಾಗಿ ಉಣಿಸಿ ಮಕ್ಕಳನ್ನು ಸಾಕ್ತಾಳೆ. ಸ್ವಾರ್ಥವಿಲ್ಲದ ಜೀವ ತಾಯಿ ಜೀವ ಅಂತ ತಾಯಿ ಅಮ್ಮ ಗೌರಮ್ಮ ಇವತ್ತು ಭವದ ಸಂಕೋಲೆ ದಾಟಿ ಹೊರಟಿದ್ದಾರೆ. ಅಮ್ಮನ ಆತ್ಮ ಆ ಪರಮಾತ್ಮನಲ್ಲಿ ಐಕ್ಯವಾಗಲಿ. ಏನವರನ್ನು ಕಳೆದುಕೊಂಡು ದುಃಖತಪ್ತರಾಗಿರುವಂಥ ಅವರ ಮಕ್ಕಳಾದಂಥ ಕಾಂತರಾಜಣ್ಣ, ಸುರೇಶಣ್ಣ, ನಂಜುಂಡಸ್ವಾಮಿ ಅವರು, ಅವರ ಮಗಳು ಸವಿತಮ್ಮ, ಎಲ್ಲ ಮುದ್ದವಾದ ಮೊಮ್ಮಕ್ಕಳು, 16 ಜನ ಮೊಮ್ಮಕ್ಕಳು ಗೌರಮ್ಮನಿಗೆ, ಮಗಳ ಮಕ್ಕಳು, ನನ್ನ ಮಗನ ಮಕ್ಕಳು, ನನ್ನ ವಂಶೋದ್ಧಾರಕರು, ನನ್ನ ಮನೆ ಕೀರ್ತಿ ಉಳಿಸೋರು ಹೆಣ್ಮಕ್ಕಳು ಅಂತ ಆ ತಾಯಿ ಎಷ್ಟು ಆಸೆಯಿಂದ, ಅಕ್ಕರೆಯಿಂದ, ಪ್ರೀತಿಯ ದಾರೆ ಎರೆದು ಸಾಕಿದಂಥ ಮೊಮ್ಮಕ್ಕಳು, ಮಕ್ಕಳು. ಆ ದುಃಖ ಯಾರ್ಯಾರಿಗಿದೆಯೋ ಆ ದುಃಖವನ್ನ ಭಗವಂತ ಶಮನ ಮಾಡಲಿ ಅಂತೇಳಿ ಬೇಡ್ತಾ ಆ ತಾಯಿ ಸದ್ಗತಿಯನ್ನ ಪಡೆಯಲಿ ಸರ್ವೇಶ್ವರನಾದ ಭಗವಂತನ ಕೃಪೆಯಿಂದ ಅಂತೇಳಿ ಹೇಳ್ತಾ ನಮ್ಮ ಕೀಬೋರ್ಡ್ ವಾದಕರಾದ ಉಮಾಶಂಕರ್ರವರು ಮಲೆ ಮಹದೇಶ್ವರನ ಕುರಿತ ಒಂದು ಗೀತೆಯನ್ನು ಹಾಡುವ ಮುಖೇನ ಆ ತಾಯಿ ಗೌರಮ್ಮನವರಿಗೆ ಸದ್ಗತಿಯನ್ನು ಕೋರ್ತಾರೆ.